ಹಾಯ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಇನ್ನೇನು 1 o'clock ಆ ಥರ ಆಗಿದೆ. ಬೆಳಗ್ಗೆಯಿಂದನೂ ಮಗನಿಗೆ ಬಂದ್ಬಿಟ್ಟು ವಾಂಗಿ ಬಾತ್ ಮಾಡಿಕೊಟ್ಟೆ. ಮತ್ತು ಇದ್ಕಿದ ಬೇಳೆ ಸಾಂಬಾರಿತ್ತು, ಅದಕ್ಕೇನೆ ಮುದ್ದೆ ರೈಸು ಮಾಡಿ ಇಟ್ಟಿದ್ದೆ. ಅವರೂ ತಿಂದು ಹೋಗಿದ್ದಾರೆ. ಇನ್ನು ನಾನು ಇನ್ನು ಗಿಡಗಳಿಗೆ ಸ್ವಲ್ಪ ನೀರು ಇಡಬೇಕಾಗಿತ್ತು. ನೆನ್ನೆ ಇಡೋಣ ಅಂದರೆ ಇಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಗಿಡಗಳಿಗೆ ಸ್ವಲ್ಪ ನೀರಿಟ್ಟೆ. ಹಾಗೆ ಕರೆಂಟು ಹೋಯ್ತು, ಅದು ಅರ್ಧಂಬರ್ಧ ಹಾಗೆ ಇತ್ತು. ಸರಿ ಅಂತ ಹೇಳಿಬಿಟ್ಟು ಇವಾಗ ಬಂದ್ಬಿಟ್ಟು ಇನ್ನು ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗಿತ್ತು. ಅದಕ್ಕೆ ವಾಯ್ಸ್ ಓವರೆಲ್ಲ ಕೊಡ್ತಾ ವಿಡಿಯೋ ಮಾಡ್ತಾ ಎಲ್ಲ ಆಗಿದ್ದಾದಮೇಲೆ ಇವಾಗ ಬ್ಲೌಸು ಸ್ಟಿಚ್ ಮಾಡೋಣ ಅಂತ ಹೇಳಿಬಿಟ್ಟು ಕೂತ್ಕೊಂಡಿದ್ದೀನಿ. ನಿನ್ನೆ 3 ಬ್ಲೌಸನ್ನ ಸ್ಟಿಚ್ ಮಾಡ್ದೆ ಅಲ್ಲ, ಇವ್ರದ್ದು ಬಂದ್ಬಿಟ್ಟು 5 ಬ್ಲೌಸ್ ಇದ್ದಾವೆ. ಎಷ್ಟು ಸ್ಟಿಚ್ ಮಾಡ್ತೀನಿ ಏನು ಹೇಗೆ ಅಂತ ಹೇಳಿ ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ. ಇನ್ನು ಇವಾಗ 1 ಗಂಟೆ 10 to 50 10 minutes ಆಗಿದೆ. ಸಾರಿ, 1 ಗಂಟೆ 10 ನಿಮಿಷ ಆಗಿದೆ. 1 ಗಂಟೆ 10 ನಿಮಿಷ ಆ ಥರ ಆಗಿದೆ. ಇನ್ನು ಇವಾಗ ಎತ್ಕೊಂಡಿದ್ದೀನಿ, ಸ್ಟಿಚ್ ಮಾಡೋಣ ಅಂತ ಹೇಳಿಬಿಟ್ಟು. ನೋಡಿ, ಇದು ಬ್ಲಾಕ್ ಲೈನಿಂಗ್ ಹಾಕಿದ್ದೀನಿ. ನೆನ್ನೆನೂ ಒಂದು ಹೊಲ್ದೆ, ಅದೇ ಅಂದ್ಕೊಂಬಿಡ್ಬೇಡಿ. ನೋಡಿ, ನೆನ್ನೆ ಹೊಲ್ದಿದ್ದು ಇದು, ಇವಾಗ ಇದು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಏನು ಅಂತ. ಅಂದರೆ ಅಲ್ಲ, ವಿಡಿಯೋ ಮಾಡಿಬಿಟ್ಮೇಲೆ ತೋರಿಸ್ತೀನಿ. ನೋಡಿ, ಬಟ್ ದಾರ ಸುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಹಾಗೆ ನಿಮಗೂ ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಆನ್ ಮಾಡಿದೆ. ಸರಿ, ಇನ್ನು ಬನ್ನಿ, ವಿಡಿಯೋ ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾಯಿರಿ. ಹಾಯ್ ಫ್ರೆಂಡ್ಸ್, ನೋಡಿ ಬಟ್ಟೆ ಸ್ಟಿಚ್ ಮಾಡಿದೆ ಅಂತ ಹೇಳ್ದಲ್ಲ, ಮತ್ತೆ ಮೇಲಕ್ಕೆ ಹೋದೆ. ಏನಾದರೂ ಬಾಯಿ ಒಂಥರ ಆಯಿತು, ಏನಾದರೂ ತಿನ್ನೋಣ ಅಂತ ಹೇಳಿಬಿಟ್ಟು. ಮೊನ್ನೆ ದೋಸೆ ಮಾಡಿದ್ದಿದ್ದು ಅಕ್ಕಿ ಹಿಟ್ಟಿತ್ತು, ಅದ್ರ ಜೊತೆಗೆ ಸ್ವಲ್ಪ ಮೈದಾ ಎಲ್ಲನೂ ಕಲಸಿ ಒಂದು ಈರುಳ್ಳಿ ಕಟ್ ಮಾಡಿ ಮೊನ್ನೆನೇ ಆ ಥರ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಅವತ್ತೂ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ, ಆಗ ಸದ್ಯಕ್ಕೆ ತಿಂದೆ. ಮತ್ತು ಇವಾಗನೂ ಹಾಕ್ಕೊಂಡು ಬಂದೆ ಆಯಿಲಲ್ಲಿ. ಅಂದರೆ ಇದು ಪುಲ್ಲುಂಟ ಅಂತ ಅಲ್ವಾ, ಪಡ್ಡು ಬೇರೆ, ಇದು ಬೇರೆ. ಇದು ಪುನುಗುಲು ಅಂತ ಹೇಳ್ತಾರೆ.
ತೆಲುಗಲ್ಲಿ. ಸರಿ, ಅದನ್ನು ಮಾಡ್ಕೊಂಬರೋಣ ಅಂತ ಹೇಳಿ ಬಂದೆ. ನಾನು ಒಂದು ಗುಡ್ ನ್ಯೂಸ್ ಫ್ರೆಂಡ್ಸ್, ನನಗೆ ತುಂಬಾ ಖುಷಿ ಆಗ್ತೈತೆ. ರೀಲ್ಸ್ ಕೂಡ ಅಷ್ಟೊಂದು ವೇಗವಾಗಿ ಹೋಗ್ತಾ ಇರಲಿಲ್ಲ, ಶಾರ್ಟ್ ವಿಡಿಯೋ ಕೂಡ. ಇವತ್ತು ಒಂದು ಜಾತ್ರೆದು ವಿಡಿಯೋ ಅಪ್ಲೋಡ್ ಮಾಡಿದೆ. ಅಂದರೆ ಜಾತ್ರೆ ಆದಮೇಲೆ ನೆಕ್ಸ್ಟ್ ಡೇ ಅದು ಅಪ್ಲೋಡ್ ಮಾಡಿದೆ. ಹಾಕಿದ 35 ಮಿನಿಟ್ಸ್ಗೆಲ್ಲ 1K view reach ಆಗೋಯ್ತು. 1K ಮೇಲೆ ಹೊಟ್ಟೋಯ್ತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ಸಬ್ಸ್ಕ್ರೈಬೂ ಜಾಸ್ತಿ ಆಗಿದೆ. ಯಾವುದು ಇಷ್ಟು ಬೇಗ ಅಂತೂ ಯಾವುದು ಹೋಗೇ ಇಲ್ಲ. ನನಗಂತೂ ತುಂಬಾ ಖುಷಿ ಆಗ್ತೈತೆ, ಅಷ್ಟೊಂದು ಖುಷಿ ಆಗ್ತೈತೆ. ಫೋಟೋನು ಹಾಕಿರ್ತೀನಿ. ಈ ವಿಡಿಯೋ ಯಾವಾಗ ಬರುತ್ತೋ ಏನೋ. ಇಷ್ಟೊತ್ತಿಗೆಲ್ಲನೂ ಇವತ್ತು ಬಂದ್ಬಿಟ್ಟು ಗುರುವಾರ ಆಗಿರುತ್ತೆ ನಾನು ಅಪ್ಲೋಡ್ ಮಾಡಿದ್ದು ಜಾತ್ರೆ ವಿಡಿಯೋ ಗುರುವಾರ. ಈ ಹಿಂದಿನ ವಿಡಿಯೋದು ಅದು 900 and change, 8 ಚೇಂಜ್ಗೇನೋ ಹೋಗಿತ್ತು. ಇದು ಆದರೆ 1K view ಅದು ವಿತಿನ್ 35 ಮಿನಿಟ್ಸ್ಗೆಲ್ಲ. ತುಂಬಾ ಬೇರೆಯವ್ರದ್ದೆಲ್ಲನೂ 1 ಮಿನಿಟ್ 2 ಮಿನಿಟ್ಗೆಲ್ಲನೂ ಇದೇ ಈ ಥರ ಹೋಗುತ್ತಲ್ವಾ ಇವ್ರದ್ದು, ಇಷ್ಟೊಂದು ವ್ಯೂಸ್ ಹೋಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಇವತ್ತು ನಂದೂ ಹೊರ್ಟೋಯ್ತು. ತುಂಬಾ ಖುಷಿ ಆಗೋಯ್ತು ನನಗೂ. ಇದೇ ಥರ ಎಲ್ಲ ವಿಡಿಯೋಸು ಹೋದರೆ ತುಂಬಾ ಖುಷಿ ಆಗುತ್ತೆ. ನಾನು ಪಡ್ತಾ ಇರೋ ಶ್ರಮಕ್ಕೆ ಪ್ರತಿಫಲ ಅನ್ನೋದು ಸಿಗತ್ತೆ. ಅದಂತ ಇದಂತೂ ನನಗೆ ತುಂಬಾ ಖುಷಿ ಆಗೋಯ್ತು. ಅದೇ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡಿರೋರ್ಗೆಲ್ಲನೂ ತುಂಬಾ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ವಿಡಿಯೋಸ್ಗೆ. ಇನ್ನು ಎಲ್ಲ ವಿಡಿಯೋಸ್ನೂ ಹಾಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಏನೋ ನನ್ನ ಒಂದು ಸಣ್ಣ ಪ್ರಯತ್ನ, ನನ್ನನ್ನು ಪ್ರೋತ್ಸಾಹಿಸಿ ಬೆಂಬಲಿಸಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಬ್ಲೌಸ್ನ ಸ್ಟಿಚ್ ಮಾಡೋಣ. ಹಾಗೆ ಬಟ್ಟೆನೂ ವಾಶ್ ಮಾಡೋದಿದೆ, ಅದನ್ನು ಮಾಡಬೇಕು. ನೋಡೋಣ, ಒಂದು ಬ್ಲೌಸ್ ಆದರೂ ಸ್ಟಿಚ್ ಮಾಡಿ ಮತ್ತು ಬಟ್ಟೆ ವಾಶ್ ಮಾಡೋಕ್ಕಂತ ಹೋಗ್ತೀನಿ. ನನಗಂತೂ 1K view ಇನ್ನೂ ರೀಚ್ ಆಗೋಯ್ತು. 1Kಗಿಂತೂ ಇನ್ನೂ ಜಾಸ್ತಿನೇ ಹೋಗಿದೆ. ತುಂಬ ಅಂದರೆ ತುಂಬಾ ಖುಷಿ ಆಗೋಯ್ತು. ಅಂದರೆ ಫಸ್ಟ್ ಟೈಮ್ ಅಲ್ವಾ, ಏನು ಇವರು ಇದಕ್ಕೇನೋ ಈ ಥರ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊತೀರೇನೋ. ಫಸ್ಟ್ ಟೈಮು ಈ ಥರ ಇಷ್ಟು ಬೇಗ ನನ್ನ ವಿಡಿಯೋ ರೀಚ್ ಆಗಿದ್ದು, ಅದಕ್ಕೋಸ್ಕರನೇ ತುಂಬ ಖುಷಿ ಆಗುತ್ತೆ. ನಿನ್ನೆ ಹೋಗಿದ್ದ ವಿಡಿಯೋ ಅದೂ ಸ್ವಲ್ಪ ಜಾಸ್ತಿ ಹೋಗ್ತಾ ಇತ್ತಲ್ವ, ಒನ್ ನೈಟ್ ಒಳಗಡೆ ಆದರೂ 1K ದಾಟ್ಲಿ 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 ಅಂತ ಅಂದ್ಕೊತಾ ಇದ್ದೆ. ಅದು 980 ಹತ್ರನೇ ಇದೋಗಿದ್ದೆ. ಇವತ್ತಂತೂ ಇದು ವಿಡಿಯೋ ವಿತಿನ್ ಅರ್ಧ ಗಂಟೆಯಲ್ಲಿ ಇಷ್ಟು ಹೋಯ್ತಲ್ವ, ಅದಕ್ಕೆ ತುಂಬಾ ಖುಷಿಯಾಗಿ ಹೋಗ್ತೈತೆ ಅಷ್ಟೇ. ಕಮ್ಯುನಿಟಿ ಇದರಲ್ಲಿನೂ ಟ್ಯಾಬಲು ಪೋಸ್ಟ್ ಮಾಡಿದ್ದೆ, ಸ್ಕ್ರೀನ್ಶಾಟ್ ಹಿಡಿದು, ಅದನ್ನು ನೋಡಿರ್ತೀರೇನೋ ಕೆಲವರು. ಈ ಥರ ಇದೆ. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಬ್ಲೌಸ್ನ ಸ್ಟಿಚ್ ಮಾಡಿದೆ ಒಂದು ಬ್ಲೌಸ್ನ.
ಬಟ್ಟೆ ವಾಶ್ ಮಾಡಬೇಕು ಅಂತ ಹೇಳಿ ಅಂದ್ಕೊತಾ ಇದ್ದೀನಿ, ಅದಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು. ನೋಡಿ, ಪ್ಲೈನ್ ಬ್ಲೌಸೇ ಒಂದು ಬ್ಲೌಸು ಆಯಿತು. ಇನ್ನೂ ಇದ್ದಾವೆ, ಇನ್ನೂ 4 ಇದ್ದಾವೆ. ಅದೇ ಬಟ್ಟೆ ವಾಶ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಹೋಗೋಣ ಅಂತ ಹೇಳ್ಬಿಟ್ಟು. ಇವತ್ತು ಬಂದ್ಬಿಟ್ಟು <laughs> ಅದು ನೋಡಿದ್ನಲ್ಲ ವಿಡಿಯೋ ಬಂದ್ಬಿಟ್ಟು ಇನ್ನು 2K ಏನೋ ದಾಟಿಬಿಡ್ತು ವಿಡಿಯೋ ಬಂದ್ಬಿಟ್ಟು ಇಷ್ಟೊತ್ತಿಗೆ. ಇವಾಗ ಬಂದ್ಬಿಟ್ಟು ಟೈಮ್ ಆವಾಗಲೇ ಅರ್ಧ ಗಂಟೆ ನಾನು ಹೇಳಿದೆ ಅಲ್ವಾ, ಅರ್ಧ ಗಂಟೆಗೆ ಅಂದರೆ ನಾನು ಹಾಕಿದ 40 ಮಿನಿಟ್ಸ್ಗೆಲ್ಲನೂ 35 ಮಿನಿಟ್ಸ್ಗೆ 1K ಆಯಿತು. ಮತ್ತು 45 ಮಿನಿಟ್ಸ್ಗೆಲ್ಲನೂ 2Kನೂ ದಾಟ್ಬಿಡ್ತು. ತುಂಬಾ ಖುಷಿ ಆಯಿತು. ಏನು ಅಂದರೆ ಹಾಕಿದ ಹಿಂದೆಯೇ ಒಂದು ವಿಡಿಯೋ ಆದರೂ ಅಷ್ಟು ಜೋರಾಗಿ ಹೋಯ್ತಲ್ಲ ಅಂತ ಹೇಳಿಬಿಟ್ಟು ಆ ಥರ ಹ್ಯಾಪಿ ಆಯಿತು. ಎಲ್ಲ ವಿಡಿಯೋನೂ ಅದೇ ಥರ ಹೋಗಲಿ ಅಂತ ನಾನು ಬೇಡ್ಕೊತಾ ಇದ್ದೀನಿ, ನಿಮ್ಮ ಸಪೋರ್ಟ್ ಇದ್ದರೆ ಆಗತ್ತೆ ಅಂತ ಹೇಳಿಬಿಟ್ಟು ಆ ಥರ ಆಗಿದೆ. ಇವಾಗ ಬಂದ್ಬಿಟ್ಟು ಇನ್ನೇನು 3:40 ಆ ಥರ ಆಗಿದೆ. ಸಾರಿ 3:40 ಆ ಥರ ಆಗಿದೆ ಟೈಮು. ಬನ್ನಿ, ಕೆಲವು ವ್ಯೂಸ್ ಎಲ್ಲ ಅಷ್ಟೊಂದು ಬಂದಿದೆ ಅಂತ ಹೇಳಿಬಿಟ್ಟು ತುಂಬಾ ಖುಷಿ ಪಟ್ಬಿಟ್ಟೆ. ನನಗೆ ಯಾವುದೇ ಖುಷಿ ಆಗಲಿ ಸ್ವಲ್ಪ ಹೊತ್ತೇನೆ, ಒಂದೇ ದಿನ ಇರೋದು. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಅದು ಏನೂ ಆಗೋದಿಲ್ಲ ನನ್ನ ಇದರಲ್ಲಿ ಆ ಥರ ಇರತ್ತೆ. ಆ ಒಂದು ವಿಡಿಯೋ ಯಾಕೋ ಅಷ್ಟೊಂದು ಓಡ್ಬಿಡ್ತು, ನೆಕ್ಸ್ಟ್ ವಿಡಿಯೋ ಹೋಗಲೇ ಇಲ್ಲ ಯಾವೂ ಅಷ್ಟೇ. ನೋಡಿ ಫ್ರೆಂಡ್ಸ್, ಕೋಳಿಗೆ ರಾಗಿ ಹಾಕಿ ಮತ್ತೆ ಹೋಗಿ ಮಿಷನ್ಗೆ ಬಟ್ಟೆ ಹಾಕಿ ಬಂದಿದ್ದೀನಿ. ಅಷ್ಟರೊಳಗೆ ಇನ್ನು ಏನಾದರೂ ಸ್ವಲ್ಪ ಆದರೂ ಸ್ಟಿಚ್ ಮಾಡೋಣ ಅಂತ ಹೇಳಿಬಿಟ್ಟು ಯಾವುದಾದ್ರೂ ಒಂದು ತಗೊಂಡು ಸ್ವಲ್ಪ ಆದರೂ ಸ್ಟಿಚ್ ಮಾಡೋಣ ಅಂತ. ಇನ್ನು ಅಲ್ಲೇ ಕಾತ್ಕೊಂಡಿದ್ರೆ ಆಗೋದಿಲ್ವಲ್ಲ, ಮಿಷನ್ಗೆ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಬನ್ನಿ ಇವಾಗ ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡೋಣ. ನೋಡಿ ನಮ್ಮ ಚಿನ್ನ, ನನ್ನ ಚಿನ್ನ ಜೊತೆಗೆ ಅದೊಂದು ನೋಡಿ ಬಟ್ಟೆಯಲ್ಲೆಲ್ಲ ಮಲ್ಕೊಂಡಿದೆ. ಮತ್ತು ಬಟ್ಟೆ ಒಗೆಯೋಕ್ಕೆ ಅಂತ ಹೋದೆ ಅಲ್ಲ ಫ್ರೆಂಡ್ಸ್, ಮತ್ತು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇದು ಬಂದ್ಬಿಟ್ಟು ನೈಟಲ್ಲಿ ಈ ಥರ ಸಾಂಬಾರು, ಬೇಳೆ ಸಾಂಬಾರು ಮಾಡಿ ಅದಕ್ಕೇ ಒಂದು ಹಸಿ ಅವರೆಕಾಳು ಈ ಥರ ಎಲ್ಲನೂ ಹಾಕಿ ಈ ಥರ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು. ಇದಕ್ಕೇ ಮುದ್ದೆ ರೈಸು ಮಾಡಿದ್ದೆ. ಮತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ಟೆ ಒಗೆಯೋಕ್ಕೆ ಹೋದ್ಮೇಲೆ ತುಂಬಾ ಬಟ್ಟೆ ಇದ್ವಲ್ಲ, ನಾನು ಮಿಷಿನ್ಗೆ ಬಟ್ಟೆ ಒಗೆಯೋಕ್ಕೆ ಹಾಕಿದ್ರೂ ಕೈಯಲ್ಲಿ ಜಾಲಿಸ್ತೀನಿ, ಅದಕ್ಕೆ ತುಂಬಾ ಸಾಕಾಗೋಯ್ತು. ಮತ್ತು ವಿಡಿಯೋನೇ ಮಾಡಲಿಲ್ಲ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಆಗಿರುತ್ತೆ.
Welcome to our ಚಾನಲ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವಾಗ ಬಂದ್ಬಿಟ್ಟು ಇನ್ನೇನು 10 o'clock ಆ ಥರ ಆಗಿದೆ. ಕರೆಕ್ಟಾಗಿ 10 o'clock 1 minute ಆ ಥರ ಆಗಿದೆ. ಇನ್ನೇನು ಎಲ್ಲ ಕೆಲಸ ಆಯಿತು. ಬೆಳಗ್ಗೆನೇ ನನ್ನ ಮಗನಿಗೆ ಪುಳಿಯೋಗರೆ ಮಾಡಿ ಕೊಟ್ಟೆ. ಅವ್ರಿಗೆ ಬೇಳೆ ಸಾಂಬಾರು, ಮುದ್ದೆ ರೈಸು ಅವ್ರಿಗೆ ಮಾಡಿಕೊಟ್ಟೆ. ಅವರೂ ತಿಂದ್ಬಿಟ್ಟು ಎಲ್ಲ ಹೋದರು. ಇವತ್ತು ನನ್ನ ದೊಡ್ಡ ಮಗನಿಗೆ ಎಕ್ಸಾಮ್ ಇದೆ, ಸೆಕೆಂಡ್ PU ಅಲ್ಲ ಎಕ್ಸಾಮ್ ಇದೆ. ಅದಕ್ಕೆ ಅವನು ರೆಡಿಯಾಗಿ ಹೋದ ಬೇಗನೆ. ಅಂದರೆ ನಾರ್ಮಲ್ ಟೈಮೇ ಸ್ಕೂಲ್ ವ್ಯಾನ್ ಬರುತ್ತಲ್ವ, ಅದಕ್ಕೇ ಹೋಗೋದು. ಹೋದ ಇನ್ನು ಅವರು ಕೆಲಸಕ್ಕೆಲ್ಲ ಹೋದರು. ನಾನು ಇನ್ನು ಇಲ್ಲಿ ಗಿಡಗಳಿಗೆಲ್ಲನೂ ನೀರು ಬಿಟ್ಕೊಂಡು ಕೆಲವೊಂದು ಗಿಡಗಳು ಅಲ್ಲಿ ಇಲ್ಲಿ ನೆಟ್ಕೊಂಡು, ಹಾಗೆ ಲೋಟಸ್ ಪಾಂಡಲ್ಲಿನೂ ಅದಕ್ಕೂ ನೀರು ಬಿಟ್ಟು ಮತ್ತು ಅದು ಪಾಚಿ ಥರ ಕಟ್ಕೊಂಡಿತ್ತು, ಅದನ್ನೆಲ್ಲ ಎತ್ತಿ ಎಲ್ಲನೂ ಮಾಡಿ ಈಗ ತಾನೇ ಬಂದಿದ್ದೀನಿ. ಇವಾಗಲೇ ಆಯಿತು ಎಲ್ಲ ಕೆಲಸ. ಇನ್ನು ಮೇಲ್ಗಡೆ ಹೋಗಿ ಏನಾದರೂ ತಿನ್ನೋದು, ಕಾಫಿ ಕುಡಿಯೋದು ಏನಾದರೂ ಮಾಡಿಬಿಟ್ಟು ಇನ್ನು ಬಂದು ಬಟ್ಟೆ ಸ್ಟಿಚ್ ಮಾಡಬೇಕು. ನೆನ್ನೆ ಹೇಳ್ದೆ ಅಲ್ವಾ, ಇದು ನೋಡಿ ಹಾಗೇ ಇದೆ ನೋಡಿ. ಇದು ಈ ಥರ ಒಂದು ಸ್ಲೀವ್ಸ್ನ ಅಟ್ಯಾಚ್ ಮಾಡಿದೆ, ಅಂದರೆ ಸ್ಟಿಚ್ ಮಾಡ್ತಾಯಿದ್ದೆ ನೋಡಿ. ಇನ್ನು ಅದಿದೆ ಕ್ರಾಸ್ ಬೆಲ್ಟ್ ಎಲ್ಲನೂ ಸ್ಟಿಚ್ ಆಯಿತು. ಒಂದು ಸ್ಟಿಚ್ ಮಾಡಿದೆ, ಅಲ್ಲ ಸಾರಿ, ಈ ಥರ ಸ್ಟಿಚ್ ಮಾಡಿದೆ. ಮತ್ತು ಬಟ್ಟೆ ವಾಶ್ ಮಾಡಬೇಕು ಅಂತ ಹೇಳಿ ಹೋದಲ್ವ, ಬಟ್ಟೆ ಮಿಷನ್ಗೆ ಹಾಕಿ ಮತ್ತೆ ಬಂದಿದ್ದೆ ಅಷ್ಟೇ. ಇದು ಸ್ವಲ್ಪ ಸ್ಟಿಚ್ ಮಾಡಿ ಹೋಗಿದ್ದಿದ್ದು. ನೆಕ್ಸ್ಟು ಫಸ್ಟು ವಾಶ್ ಮಾಡಿದಾಗ ನಾನು ಹೇಗಂದರೆ ವಾಷಿಂಗಿಗೆ ಮಾತ್ರ ಅದಕ್ಕೆ ಹಾಕಿ ತೇಲ್ ಹಾಕೋದೆಲ್ಲನೂ ನಾನೇ ಕೈಯಲ್ಲೇ ತೇಲ್ ಹಾಕ್ಕೊಂಬಿಡ್ತೀನಿ. ಒಗೆಯೋಕೆ ಮಾತ್ರ ಅದರಲ್ಲೇ ಹಾಕ್ತೀನಿ. ಮತ್ತು ಜಾಲಿಸ್ಕೊಳ್ಳೋದು ಎಲ್ಲನೂ ನಾನು ಕೈಯಲ್ಲೇ ಜಾಲಿಸ್ಕೊಂಡು ಹಾಕ್ಕೊಂಬಿಡ್ತೀನಿ. ನನಗೆ ಅದರಲ್ಲೇ ನೀರು ಹಾಕಿ ಇದು ಮಾಡಿದ್ರೆ ಏನೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಅದಕ್ಕೋಸ್ಕರನೇ ಒಗೆಯೋಕೆ ಮಾತ್ರ ಅದರಲ್ಲಿ ಹಾಕಿ ಜಾಲಿಸ್ಕೊಳ್ಳೋಕೆ ನಾನೇ ಕೈಯಲ್ಲೇ ಜಾಲಿಸ್ಬಿಡ್ತೀನಿ. ಆದರೆ ಅವರು ಐರನ್ಗೆ ಕೊಡೋವು ಎಲ್ಲನೂ ಈ ನಡುವೆ ತುಂಬಾ ಬಿಚ್ಚಿಟ್ಬಿಟ್ಟಿದ್ರ, ಸರಿ ಅಂತೇಳ್ಬಿಟ್ಟು ಪ್ಯಾಂಟು ಶರ್ಟು ಎಲ್ಲನೂ ಒಗೆದು ಜಾಲಿಸಿ ಹಾಕಿ ಎಲ್ಲ ಮತ್ತೆ ಡ್ರೈಗೆ ಹಾಕಿ ಎಲ್ಲನೂ ಮಾಡೋಷ್ಟ್ರೊಳಗೆ ಸಾಯಂಕಾಲ ಆಗೋಯ್ತು. ನನಗೂ ಸಾಕು ಸಾಕಾಗೋಯ್ತು, <laughs> ಸೊಂಟ ಇನ್ನೂ ನೋವು ಬಂತು. ಇನ್ನು ಮತ್ತೆ ಕೂತ್ಕೊಳ್ಳೋಕೆ ಅಂತ ಆಗಲಿಲ್ಲ. ಮತ್ತು ಸಾಯಂಕಾಲ ಬೇಳೆ ಸಾಂಬಾರು ಮುದ್ದೆ ರೈಸು ಮಾಡಿದೆ. ಬೇಡ ಏನಾದರೂ ಸಿಂಪಲಾಗಿ ಮಾಡಿಬಿಡೋಣ ಅಂದ್ಕೊಂಡೆ, ಮತ್ತೆ ಯಾಕೆ ಎರಡು ಮಾಡಬೇಕು ಅಂತ ಹೇಳಿಬಿಟ್ಟು ಮತ್ತೆ ಬೇಳೆ ಸಾಂಬಾರು ಮುದ್ದೆ ರೈಸನ್ನು ಮಾಡಿಬಿಟ್ಟೆ. ಅದಾಯಿತು. ನಿಮಗೂ ತೋರಿಸ್ದೆ ಒಂದು ಸಣ್ಣ ಕ್ಲಿಪ್ಪಿಂಗು. ಆ ಥರ ಆಯಿತು. ಇನ್ನು ಬೆಳಗ್ಗೆ ಎಲ್ಲ ಈ ಥರ ಆಯಿತು. ಇನ್ನು ಬನ್ನಿ ನೆಕ್ಸ್ಟು ಇನ್ನು ಏನೆಲ್ಲ ಆಗತ್ತೆ, ಹೇಗೆಲ್ಲ ಆಗತ್ತೆ, ಏನು ಹೇಗೆ ಅಂತೇಳ್ಬಿಟ್ಟು ಹಾಗೆ ವ್ಲಾಗು ಕಂಟಿನ್ಯೂ ಆಗ್ತಾಯಿರುತ್ತೆ, ನೋಡ್ತಾಯಿರಿ. ನಿಮಗೆ ಯಾರಿಗಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಈ ಥರ ಲೈಕ್ ಬಟನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ನೀವು ಲೈಕ್ ಕೊಟ್ಟಂಗೆ ಆಗುತ್ತೆ. ಆ ಲೈಕ್ ಕೊಡೋದ್ರಿಂದ ಇನ್ನಷ್ಟು ಜನರಿಗೆ ನನ್ನ ವಿಡಿಯೋಸು ತಲುಪತ್ತೆ, ಅದಕ್ಕೋಸ್ಕರ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಒಂದ್ಸಲಿ ಮಾಡ್ಕೊಂಡಿರೋರು ಮತ್ತೆ ಮತ್ತೆ ಮಾಡೋ ಅವಶ್ಯಕತೆ ಇರೋದಿಲ್ಲ ಅಷ್ಟೇ.
Thank you so much. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಷ್ಟೋ ಇಷ್ಟೋ ಜನ ನನ್ನನ್ನು ನೋಡ್ತಾ ಇದ್ದೀರಲ್ಲ, ಅವ್ರಿಗೆಲ್ಲರಿಗೂ thank you so much. ಈ ಹಿಂದಿನ ವಿಡಿಯೋ ಅಂತೂ ನನಗೆ ಫುಲ್ ಖುಷಿಯಾಗೋಯ್ತು. 30 ಮಿನಿಟ್ಸ್ಗೆಲ್ಲ 1K view ಹೋಯ್ತು. ಲಾಂಗ್ ವಿಡಿಯೋ, ಈ ನಡುವೆ ಶಾರ್ಟ್ ವಿಡಿಯೋನೂ ಅಷ್ಟೊಂದು ಹೋಗ್ತಾ ಇಲ್ಲ, ಲಾಂಗ್ ವಿಡಿಯೋ ಅಷ್ಟೊಂದು ಹೋಯ್ತಲ್ಲ ಅಂತ ನನಗೆ ತುಂಬ ಖುಷಿ ಆಯಿತು, ಅಷ್ಟೊಂದು ಖುಷಿ ಆಯಿತು. Thank you so much ಎಲ್ಲರೂ ನೋಡಿದ್ದಕ್ಕೆ. ಹಾಗೆ ಪ್ರೋತ್ಸಾಹಿಸಿ, ಹಾಗೆ ನನ್ನ ವಿಡಿಯೋಸ್ನ ನೋಡ್ತಾ ಇರಿ. ಬನ್ನಿ, ಇನ್ನು ಹಾಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ.
ಹೇಳಿದೆ ಅಲ್ವಾ ಫ್ರೆಂಡ್ಸ್, ತುಂಬಾ ಸ್ಪೀಡಾಗಿ ಹೋಯ್ತು, ಯಾಕೋ ಗೊತ್ತಿಲ್ಲ ಆ ವಿಡಿಯೋ ಅಂತ. ಮತ್ತೆ ನೋಡಿದ್ರೆ ಇನ್ನು ಬೇರೆ ಯಾವ ವೀಡಿಯೋಸು ಆ ಥರ ಯಾವುದು ಹೋಗಲೇ ಇಲ್ಲ. ಇನ್ನು ಹೇಳಬೇಕು ಅಂದರೆ ವ್ಯೂಸ್ ಕಡಿಮೆನೇ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಅದು ಒಂದು ವಿಡಿಯೋ ಮಾತ್ರ ಯಾಕೋ ಗೊತ್ತಿಲ್ಲ ಅಷ್ಟೊಂದು ಫಾಸ್ಟಾಗಿ ಹೊರಟೋಯ್ತು. ಏನು ಮಾಡೋಕ್ಕಾಗಲ್ಲ. ಈ ವಿಡಿಯೋ ಚೆನ್ನಾಗಿದೆ, ಇದು ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿದರೆ ಅದು ಹೋಗಲ್ಲ. ಇದು ಏನೋ ಸುಮ್ಮನೆ ಹಾಕಿದ್ದೀನಿ, ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿದರೆ ಅದು ಹೋಗುತ್ತೆ. ಅದರಲ್ಲಿ ಹಾಕಿರೋ ವಿಡಿಯೋನೇ ರಿಪೀಟ್ ರಿಪೀಟಾಗಿ ಹಾಕಿ ಈ ಥರ ಎಲ್ಲ ಹಾಕಿದ್ದೀನಿ. ಆದ್ರೂ ಆ ವಿಡಿಯೋ ಯಾಕೋ ಗೊತ್ತಿಲ್ಲ ಅಷ್ಟೊಂದು ಫಾಸ್ಟಾಗಿ ಹೊರಟೋಯ್ತು. ಸರಿ, ಏನು ಮಾಡೋಕ್ಕಾಗಲ್ಲ. ಏನೋ ನಾನು ನಾರ್ಮಲಾಗಿ ಯಾವ ಥರ ಎಲ್ಲ ಹಾಕ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ಅದೇ ಥರನೇ ನಾನು ಹಾಕ್ತಾನೆ ಇರ್ತೀನಿ. ಯಾವುದಾದ್ರೆ ಅದಾಗಲಿ ಅಷ್ಟೇ.
ಅಂದರೆ ನನ್ನ ಲೈಫ್ ಸ್ಟೈಲು ರೊಟೀನ್ ಯಾವ ಥರ ಇರುತ್ತೆ ಹಾಗೆ ಎಲ್ಲ ಕಂಟೆಂಟ್ ವಿಡಿಯೋನೂ ಕೊಟ್ಟಿದ್ದೀನಿ. ಅಂದರೆ ಬ್ಲೌಸು ಡಿಸೈನ್ಸು, ಕುಚ್ಚು ಡಿಸೈನ್ಸು, ರಂಗೋಲಿ, ಅಡುಗೆ, ಈ ಥರ ಎಲ್ಲ ಥರದ್ರಲ್ಲೂ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಅದೇ ಸ್ವಲ್ಪ ಹೋಯ್ತಲ್ವ ಒಂದು ವಿಡಿಯೋ ಆದರೂ ಆ ವಿಡಿಯೋಗೇ ಅಷ್ಟೋ ಇಷ್ಟೋ ಬೇರೆ ವಿಡಿಯೋಗಳೂ ರೀಚ್ ಆಗ್ತವೆ ಅಂತ ಹೇಳಿ ಅಂದ್ಕೊಂಡೆ. ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಒಂದೊಂದು ಸರಿ ಸುಮ್ಮನೆ ಇದ್ಬಿಡೋಣ ಅಂತ ಹೇಳಿ ಅನಿಸುತ್ತೆ. ಒಂದೊಂದು ಸಲ ಬೇಡ, ಇಷ್ಟು ರೀಚ್ ಆಗಿದೆಯಲ್ಲ ಮತ್ತೆ ಯಾಕೆ ಆಗಲಿ ನೋಡೋಣ ಅಂತ ಒಂದೊಂದು ಸಲ ಅನಿಸುತ್ತೆ. ಹಾಗೆ ಏನೇ ಆಗಲಿ ಬಿಡ್ದಿರ ಈ ಥರ ಕೆಲಸಗಳು ಮಾಡ್ತಾನೇ ಇದ್ದೀನಿ. ನೀವೇ ನೋಡೋರ್ಗೇ ಬೋರ್ ಹೊಡೆಯುತ್ತೋ ಏನೋ ಗೊತ್ತಿಲ್ಲ. ನೀವು ನಿಮ್ಗೆ ಯಾವ ಥರ ಅನಿಸುತ್ತೆ ಏನು ಹೇಗೆ ಅಂತ ಹೇಳಿ ನೀವು ಹೇಳಿ. ನನ್ನ ಲೈಫ್ ಸ್ಟೈಲ್ ಇದೇ ಥರನೇ ಇರೋದು. ನನಗೆ ಯಾವ್ದು ಇಷ್ಟ ಬರುತ್ತೆ ಏನು ಆ ಥರ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನೇ ಆಗಲಿ ಕಷ್ಟ ಅಂತ ಅನ್ನೋದಿಲ್ಲ, ನಮ್ಮ ಕೆಲಸ ನಾವು ಮಾಡಬೇಕು ಅನ್ನೋ ಇದು ನಂದು.
ಅಂದರೆ ಯಾವುದೇ ಕೆಲಸ ಆಗಲಿ, ಈ ಕೆಲಸ ನಾನು ಯಾಕೆ ಮಾಡಬೇಕು, ಇದನ್ನು ನಾನು ಮಾಡಬೇಕಾ, ಇದೆಲ್ಲ ನಾನು ಮಾಡಿಲ್ಲ ಅನ್ನೋದಿಲ್ಲ. ನಮ್ಮ ಕೈಲಾಗಿದ್ದು.
ಇದ್ದಷ್ಟು ಮಾತ್ರ ನಮ್ಮ ಮನೆಯಲ್ಲೇ ಇದ್ಕೊಂಡು ಈ ಥರದ್ದಿಲ್ಲ ಅಂತ ಒಬ್ಬರು ಮಾಡಲಿಲ್ಲ ಅಂತ ಹೇಳಬಾರ್ದು. ಆ ಥರ ಇರಬೇಕು ಅನ್ನೋದು. ಅಂದರೆ ನಮ್ಮ ಕಡೆ ಬೆರಳು ತೋರಿಸ್ಬಾರ್ದು, ಇವ್ರು ಮಾಡಿಲ್ಲ, ಇವ್ರಿಗಾಗಲ್ಲ, ಇವ್ರು ಬರಲ್ಲ ಅಂತ ಹೇಳ್ಬಿಟ್ಟು. ಆ ಥರ.
ಫ್ರೆಂಡ್ಸ್, ಸಿಂಪಲ್ಲಾಗಿ ರಂಗೋಲಿನೂ ಬಿಡಿಸಿದೆ, ಅಂದರೆ ಚಾಕ್ ಪೀಸಲ್ಲಿ. ಆ ಕಡೆನೂ ಅಷ್ಟೇ ಚಾಕ್ ಪೀಸಲ್ಲಿ ಬಿಡಿಸಿದ್ದೀನಿ. ಅಂದರೆ ರಂಗೋಲಿ ಇಟ್ಟು ಇಲ್ಲ, ನನ್ನ ಮಕ್ಕಳು ಇಲ್ವಲ್ಲ, ಅಲ್ಲಿ ಆದರೂ ಹೋಗಿ ಸ್ವಲ್ಪ ಇದು ಇಟ್ಕೊಂಡು ಜಲ್ಲಡಿ ಇಟ್ಕೊಂಬಂದರೆ ರಂಗೋಲಿ ಬಿಡ್ಸೋಕ್ಕೆ ಸರಿ ಹೋಗುತ್ತೆ. ನೋಡಿ, ಎಲ್ಲದಕ್ಕೂ ನೀರು ಬಿಟ್ಟು ಲೋಟಸ್ನ ಎಲ್ಲನೂ ಲೋಟಸ್ ಪಾಂಡಲ್ಲಿ ಎಲ್ಲ ಪಾಚಿ ಎಲ್ಲನೂ ಕಟ್ಕೊಂಡಿತ್ತು, ಅದನ್ನು ಎಲ್ಲನೂ ಕ್ಲೀನ್ ಮಾಡಿದೆ. ನೋಡಿ, ಫಿಶಸ್ ಕದಲ್ತಾ ಇದ್ದಾವೆ. ಇನ್ನು ಇದು ಚಿಕ್ಕ ಎಲೆ ಇದೆಯಲ್ಲ, ಈ ಎಲೆಗಳು ಹಾಗೆ ದೊಡ್ಡದಾಗ್ತಾ ಬರ್ತವೆ, ಆವಾಗ ಹೂವು ಬಿಡೋದು. ನೋಡಿ, ಈ ಥರ ಗಿಡದಲ್ಲಿ ಹೂವು ಬಿಡುತ್ತೆ. ಅಂದರೆ ದೊಡ್ಡದು ಹಳೆಯ ಗಿಡ ಅಲ್ವಾ, ಅದಕ್ಕೆ ಹೂವು ಬಿಟ್ಟಿದೆ. ನೋಡಿ, ಪಿಂಕ್ ರೋಸ್. ಇನ್ನೊಂದು ಅಲ್ಲಿ ಒಂದು ಮೊಗ್ಗು ಮೊಗ್ಗು ಆಗ್ತಾ ಇದ್ದಾವೆ. ನೋಡಿ, ಈ ಕಡೆನೂ ಹಾಕಿದ್ದೀನಿ ಕೆಲವೊಂದು. ನೋಡಿ, ಇದು ಸನ್ನಿ ಗಿಡ ಅಂತ ಹೇಳ್ತಾರೆ. ತುಂಬ ಮದ್ದುಗೆ ಎಲ್ಲ ಆಗುತ್ತೆ, ಅಂದರೆ ಲೇಡೀಸ್ ಪ್ರಾಬ್ಲಮ್ಸ್ಗೆಲ್ಲನೂ ಇದನ್ನು ತಗೊಂಡು ಹೋಗ್ತಾರೆ. ಬಾಳಂತಿಗಳು ಎಲ್ಲನೂ ತಿಂತಾರೆ ಇದನ್ನು. ನೋಡಿ, ಇಲ್ಲಿ ಮೊನ್ನೆ ಆನ್ಲೈನಲ್ಲಿ ಹೂವಿನ ಗಿಡದ ಬೀಜಗಳು ತರಿಸಿದ್ದೆ, ಅದು ಹಾಕಿದೆ. ಇಲ್ಲಿ ಎಲ್ಲ ಬಂದಿದ್ದಾವೆ. ಆದರೆ ಕೋಳಿಗಳು ಕದ್ರಿ ಎಲ್ಲನೂ ಇದು ಹಾಳು ಮಾಡ್ತವೆ ಅಂತ ಇದನ್ನು ಹಾಕಿದ್ದೀನಿ, ಕಿತ್ತು ಗಿಡಗಳ ಇದನ್ನು ಆ ಕಡೆ ಹೋಗಬಾರ್ದು ಅಂತ. ಮತ್ತು ಪುದೀನಾನು ಅಷ್ಟೇ, ಇದು ಕಟ್ ಮಾಡಿ ಇಟ್ಟಿದ್ದೀನಿ, ಅದು ಬಂದಿದೆ, ಚಿಗುರ್ತಾ ಇದೆ. ಇಲ್ಲೊಂದು ಅಲ್ಲಿ ಎಲ್ಲನೂ ಸಂತೆಯಿಂದನೂ ತಂದಿದ್ದೀನಿ, ಅದನ್ನು ತಗೊಂಬಂದು ಹಾಕಬೇಕು ಅಂತ ಅಂದ್ಕೊಂಡು. ಇದು ಅದೇನೋ ಫ್ಲವರ್ಸ್ ಅಂತ ಆನ್ಲೈನಲ್ಲಿ ತರಿಸಿದ್ದಿದ್ದು, 4 ಫ್ಲವರ್ಸ್ ಗಿಡ ತರಿಸಿದ್ರು, ಇದು ಒಂದಿದೆ. ಈ ನಡುವೆ ಅದೇ ಇಂಟ್ರೆಸ್ಟಾಗಿ ಇದು ಮಾಡಲಿಲ್ವಲ್ಲ, ಅದಕ್ಕೆ ಎಲ್ಲಂದಲ್ಲಿ ಇದ್ದಾವೆ. ಈ ನಡುವೆ ಹಾಗೆ ತಗೊಂಡಿದ್ದೀನಿ. ನೋಡಿ, ಇಲ್ಲಿನೂ ಅಷ್ಟೇ ಚಾಕ್ ಪೀಸಲ್ಲೇ ರಂಗೋಲಿ ಬಿಡಿಸಿದ್ದು, ಅದಕ್ಕೆ ವಿಡಿಯೋ ಏನೂ ಮಾಡಲಿಲ್ಲ. ಚಿಕ್ಕದಾಗಿಯೇ ಬಿಡಿಸಿದ್ದೀನಿ. ರಂಗೋಲಿ ಹಿಟ್ಟನ್ನ ತರಿಸ್ಕೋಬೇಕು, ಇಲ್ಲಾಂದರೆ ಅಲ್ಲಿ ಶೆಡ್ ಹತ್ರ ಆದರೂ ಹೋಗಿ ಜಲ್ಲಡಿ ಇಟ್ಕೊಂಡಾದರೂ ಬರಬೇಕು. ಅಲ್ಲಿ ಅಂಶನೂ ಇಟ್ಟಿಗೆ ಹಾಕೋದಕ್ಕೆ ಒಡ್ಸಿರ್ತೀವಲ್ವ, ಅದರಲ್ಲಿ ಜಲ್ಲಡಿ ಇಟ್ಕೊಂಬಂದ್ರೂ ಆಗುತ್ತೆ. ಅದೂ ವೈಟಾಗೇ ಇರುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ. ಅಂದರೆ ವೈಟ್ ಇರೋದು ನೋಡೇ ಜಲ್ಲಡಿ ಇಟ್ಕೊಂಡು ಬರಬೇಕು. ಈ ಥರ ಇದೆ ಲೋಟಸ್.
ಈ ಥರ ಗಿಡಗಳೂ ಕೆಲವೊಂದು ಆ ಕಡೆ ಎಲ್ಲನೂ ನೆಟ್ಟಿದ್ದೀನಿ. ಅವು ಬಂದರೆ ಸಾಕು ಬಿಡಿ ನನಗೆ.
ನೋಡಿ, ನಾನು ನಿನ್ನೆ ಬಟ್ಟೆ ವಾಶ್ ಮಾಡಿರೋದು ಇಷ್ಟು ಇದ್ದಾವೆ, ಎಲ್ಲ ಐರನ್ ಕೊಡಬೇಕು.
ನೋಡಿ, ಈ ಕಡೆ ಪ್ಯಾಂಟು, ಈ ಕಡೆ ಶರ್ಟ್ಸು. ಅದೇ ಒಂದೇ ಸಲ ನಾನು ಐರನ್ಗೆ ಒಂದೊಂದೇ ಕೊಡೋದಿಲ್ಲ, ಅದಕ್ಕೆ ಈ ಥರ ಒಂದೇ ಸಲ ವಾಶ್ ಮಾಡಿ ಕೊಟ್ಬಿಡೋದು. ಅದಕ್ಕೆ ನಿನ್ನೆ ಜಾಸ್ತಿ ಹೊತ್ತಾಯ್ತಲ್ವ, ಒಂದೇ ಸಲ ಎಲ್ಲ ಕೆಲಸ ಮಾಡಿದ್ದಕ್ಕೆ. ಮತ್ತು ಬಟ್ಟೆ ವಾಶ್ ಸಾರಿ ಬಟ್ಟೆ ವಾಶ್ ಮಾಡಿದ ನಂತರ ಬಟ್ಟೆ ಹೊಲಿಯೋಕ್ಕೆ ಅಂತ ಹೇಳ್ಬಿಟ್ಟು ಹೋಗೋಕ್ಕಾಗಲಿಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಏನಾದರೂ ತಿಂದ್ಕೊಳ್ಳೋಣ. ತಿಂದ್ಕೊಂಡು ಮತ್ತೆ ಬಟ್ಟೆ ಏನಾದರೂ ಸ್ಟಿಚ್ ಮಾಡೋಕ್ಕೆ ಹೋಗೋಣ.
ಇವಾಗ ಬಂದ್ಬಿಟ್ಟು ಇನ್ನೇನು 11:30 12 ಆ ಥರ ಆಗ್ತಾಯಿದೆ. ಅದಕ್ಕೋಸ್ಕರನೇ ಸ್ವಲ್ಪ ಊಟ ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ಬೇಳೆ ಸಾಂಬಾರು, ಅದಕ್ಕೇ ಮುದ್ದೆ ರೈಸು ಮಾಡಿದ್ದೆ. ಇನ್ನು ನಮ್ಮವರು ತಿಂದು ಅವರು ಬಾಕ್ಸ್ಗೂ ತೊಗೊಂಡೋದ್ರು. ಇನ್ನು ನನ್ನ ಮಗನಿಗೆ ಪುಳಿಯೋಗರೆ ಮಾಡಿಕೊಟ್ಟೆ. ಇವಾಗ ಅದೇನೋ ಸ್ವಲ್ಪ ಮುದ್ದೆ ಇತ್ತು, ಅದನ್ನು ತಿನ್ನೋಣ ಅಂತ ಬಂದಿದ್ದೀನಿ. ಈ ಥರ ನೋಡಿ ಎಷ್ಟು ತಿಂತೀನಿ ಎಷ್ಟಿಲ್ವೋ ಗೊತ್ತಿಲ್ಲ. ಈ ವಿಡಿಯೋ ಇನ್ನೂ ಕಂಟಿನ್ಯೂ ಆಗತ್ತೆ. ವಿಡಿಯೋ ದೊಡ್ಡದಾಗಿದೆ, ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ನೋಡಿ. ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡದೆ ನೋಡಿ, ನೀವು ಸಪೋರ್ಟ್ ಮಾಡಿ. ಹಾಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಾದರೂ ನನ್ನ ವಿಡಿಯೋಸ್ನ ನೋಡೋಕ್ಕೆ ಟ್ರೈ ಮಾಡಿ.